ಈ ಕರುನಾಡ ಸಾಧಕರು ಹಾಡಿನ ಹಬ್ಬಕ್ಕೆ ನಾನು ಪ್ರಾಥಮಿಕವಾಗಿ ಒಂದು ಸಂವಿಧಾನದ ಪೀಠಿಕೆಯನ್ನು ಹಾಡಾಗಿ ನಿಮ್ಮ ಮುಂದೆ ಪ್ರದರ್ಶನ ಮಾಡಬೇಕು. ಈ ಸಂವಿಧಾನದ ಪೀಠಿಕೆಯನ್ನು ಹಾಡಾಗಿ ಮಾಡೋದಕ್ಕೆ ನನಗೆ ಸ್ಫೂರ್ತಿ ಕೊಟ್ಟವರು ನಿವೃತ್ತ ನ್ಯಾಯಾಧೀಶರಾದ ನಾಗಮೋಹನ್ ದಾಸ್ ಅವರು. ಅವರು ನನಗೆ ಹೇಳಿದ್ರು, ರಾಮಾಯಣ ಮಹಾಭಾರತ ಎಲ್ಲವೂ ನಾಟಕಗಳಲ್ಲಿ ಹಾಡುಗಳಲ್ಲಿ ಸಿಗುತ್ತೆ, ನಮ್ಮ ಸಂವಿಧಾನವನ್ನು ಕೂಡ ಹಾಡಿನಲ್ಲಿ ಮಾಡ್ಬೋದಾ ಅಂತ. ಪ್ರಯತ್ನ ಮಾಡ್ತೀನಿ ಸರ್ ಅಂದೆ. ಅವರಂದರು, ನೋಡಿ ಡಾಕ್ಟರ್ ರಾಜ್ಕುಮಾರ್ ಅವರು ನಾವು ಆಡುವ ನುಡಿಯೇ ಕನ್ನಡ ನುಡಿ ಅಂತ ಕನ್ನಡದ ಮೇಲೆ ಹಾಡ್ತಾರೆ. ಅದೇ ಥರ ದಿಲೀಪ್ ಕುಮಾರ್ ಸುಹಾನ ಸಫರ್ ಔರ್ ಯೆ ಮೌಸಮ್ ಹಸಿ ಹೀಗೆ ಹಾಡ್ಕೋತಾರೆ. ಹಾಗೆ ನಮ್ಮ ಪೀಠಿಕೆಯನ್ನು ಸುಶ್ರಾವ್ಯವಾಗಿ ಹಾಡೋದಕ್ಕೆ ಒಂದು ದಾರಿ ಮಾಡಿ ಅಂದರು. ಈಗ ವೇದಿಕೆ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನದ ಪ್ರಿಯಾಂಬಲ್ ಪೀಠಿಕೆಯನ್ನು ಹಾಡಲಿದ್ದಾರೆ ನನ್ನ ತಂಡದ ನೆಚ್ಚಿನ ಗಾಯಕ ದರ್ಶನ್ ಮೆಲವಂಕಿ. ಈತನಿಗೆ ನಿಮ್ಮ ಪ್ರೀತಿಯ ಚಪ್ಪಾಳೆ ಕೊಡಿ ದಯಮಾಡಿ, ದಯಮಾಡಿ, ದಯಮಾಡಿ. ಹೆಸರು ಹೇಳು, ನಿನ್ನ ಹೆಸರು ಹೇಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದರ್ಶನ್ ಬೆಳವಂಕಿ. ಮೊದಲಿಗೆ ನಾನು ಮಹಾಗುರುಗಳಿಗೆ ಎಷ್ಟು thank you ಹೇಳಿದ್ರೂ ಸಾಲದು. ಆ ಒಂದು ಪೀಠಿಕೆಯನ್ನು ನನ್ನ ಕಡೆಯಿಂದ ಒರಿಜಿನಲ್ ಆಗಿ ಹಾಡಿಸಿದ್ದಾರೆ. ತುಂಬ thank you sir.
ಎಲ್ಲಿ ನೀನು ಸಂಗೀತ ಕಲ್ತಿದ್ದು?
ಗಂಗೂಬಾಯಿ ಹಾನಗಲ್ ಗುರುಕುಲ್ ಸರ್, ಹುಬ್ಳಿಯಲ್ಲಿ.
ಅಲ್ಲಿ ನಿನ್ನ ವಿದ್ಯಾ ಪೂರ್ತಿ ಆಯ್ತಾ?
ಹಾಂ, ಆಗ್ತಾ ಇದೆ ಸರ್.
ಆಗ್ತಾ ಇದೆ, ಆಗ್ತಾ ಇದೆ. ಒಳ್ಳೆಯದಾಗಲಿ. ಗುರುವನ್ನು ಸ್ಮರಿಸಿ ಈ ಸಂವಿಧಾನದ ಪೀಠಿಕೆಯನ್ನು ಸುಶ್ರಾವ್ಯವಾಗಿ ಹಾಡು. Okay, all the best.
S.
ಭಾರತದ ಜನಗಳಾದ ನಾವು, ಭಾರತದ ಜನರು ನಾವು, ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಜನತಂತ್ರಾತ್ಮಕ ಗಣರಾಜ್ಯವನ್ನಾಗಿ, ಗಣರಾಜ್ಯವನ್ನಾಗಿ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಜನರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ, ಸ್ಥಾನಮಾನ, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆ, ಸ್ಥಾನಮಾನ, ಸ್ಥಾನಮಾನ, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ವ್ಯಕ್ತಿ ಗೌರವ, ದೇಶದ ಏಕತೆ, ಸಮಗ್ರತೆಗಾಗಿ, ಸಮಗ್ರತೆಗಾಗಿ ಎಲ್ಲರಲ್ಲಿ, ಎಲ್ಲರಲ್ಲಿ ಭ್ರಾತೃತ್ವ ಭಾವವನ್ನು ಮೂಡಿಸಲು ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ ತಿಂಗಳ 26ನೇ ದಿನ ನಮ್ ತರಗಿಡ ತೋಮ್ ತರಗಿಡ ತತ್ತರಗಿಡ ತರಗಿಡ ತಾ ಈ ಸಂವಿಧಾನವನ್ನು ನಮ್ ತರಗಿಡ ತೋಮ್ ತರಗಿಡ ತತ್ತರಗಿಡ ದತ್ತ ಈ ಸಂವಿಧಾನವನ್ನು ಅಂಗೀಕರಿಸಿ ಅರ್ಪಿಸಿಕೊಂಡು, ಅಂಗೀಕರಿಸಿ ಅರ್ಪಿಸಿಕೊಂಡು ನಮಗೆ ನಾವೇ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ, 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 ವಿಧಿಸಿಕೊಂಡಿದ್ದೇವೆ.
ಧನ್ಯವಾದಗಳು.
ಸೊಗಸಾಗಿತ್ತಯ್ಯ, ತುಂಬ ಸೊಗಸಾಗಿತ್ತು.
Thank you.
Very good, very good.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.